ಎಲ್ರಿಗೂ ನಮಸ್ಕಾರ. ಕೂಡ್ಲಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಮಸ್ತ ನಾಗರಿಕರಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ ಕಾರ್ಡ್ ಏನಿತ್ತು, ಈ ಹಿಂದೆ ಎಲ್ಲರೂ ಮಾಡಿಸಿದ್ರು. ಈಗ ಅದರ ಮುಂದುವರಿದ ಭಾಗ ಆಭಾ ಕಾರ್ಡ್ ಅಂತ ಕರಿತಾ ಇದ್ದೀವಿ. ಆ ಕಾರ್ಡನ್ನ ಸರ್ಕಾರ ಮತ್ತೆ ಹೊಸದಾಗಿ ಮಾಡ್ತಾ ಇದೆ. ನಮ್ಮ ಕೂಡ್ಲಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಏನು ಸಣ್ಣ ಮಗುವಿಂದ ಹಿಡಿದು ದೊಡ್ಡವರವರೆಗೂ ಏನು ರೇಷನ್ ಕಾರ್ಡಲ್ಲಿ ಹೆಸರು ಇರಬೇಕು ಅಂತ ಎಲ್ಲ ವ್ಯಕ್ತಿಗಳು ಸಹ ಈ ಆಯುಷ್ಮಾನ್ ಕಾರ್ಡನ್ನ ಮಾಡಿಸ್ಕೊಳ್ಬೋದು. ಆಮೇಲೆ ಇದಕ್ಕೆ ಯಾವುದೇ ರೀತಿ ಚಾರ್ಜು ಇಲ್ಲ, ಉಚಿತವಾಗಿ ನಿಮಗೆ ಈಗ ಸದ್ಯಕ್ಕೆ ಕಾರ್ಡ್ ಎನ್ರೋಲ್ಮೆಂಟ್ನ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಗೆ ಆಯುಷ್ಮಾನ್ ಕಾರ್ಡನ್ನ ತಲುಪಿಸೋ ವ್ಯವಸ್ಥೆ ಸರ್ಕಾರ ಈ ಕೆ ಗ್ರಾಮ_ಒನ್ ಕೇಂದ್ರಗಳ ಮೂಲಕ ಮಾಡ್ತಾ ಇದೆ. ಎಲ್ಲ ನಾಗರಿಕರು ದಯವಿಟ್ಟು ನಿಮ್ಮ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ನ ತೊಗೊಂಡು ಬಂದು ನಿಮ್ಮ ಹಾಗೂ ನಿಮ್ಮ ಕುಟುಂಬದ ಎಲ್ಲರ ಆಯುಷ್ಮಾನ್ ಕಾರ್ಡನ್ನ ಉಚಿತವಾಗಿ ನಮ್ಮ ಕೂಡ್ಲಿಗೆರೆ ಗ್ರಾಮ_ಒನ್ ಕೇಂದ್ರದಲ್ಲಿ ಮಾಡಿಕೊಳ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇದು ಕರ್ನಾಟಕ ಸರ್ಕಾರದ ಗ್ರಾಮ_ಒನ್ ಯೋಜನೆಯ ಪ್ರಕಟಣೆ.